ನನ್ನ ಮನದ ಉತ್ತರ, ಮನದ ಪ್ರಶ್ನೆಯಾಗಿದೆ, ಮನದ ಆಸೆಯೂ ಕೂಡ ಆಗಿದೆ. ಇಷ್ಟೆಲ್ಲ ಖರ್ಚು ಮಾಡೋದು ಒಂದು ಕೋಟಿ ಐವತ್ತೈದು ಲಕ್ಷ ಪ್ರಾಜೆಕ್ಟ್ ಇದು.
ಹ್ಞೂ ಹ್ಞೂ
ಸರ್ಕಾರ ಈ ವರ್ಷ ಬಿಡುಗಡೆ ಇಪ್ಪತ್ತು ಲಕ್ಷ ಮಾಡ್ಬೋದು. ಆದರೆ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೇಗೆ ಪ್ರತಿ ವರ್ಷ ಅನುದಾನವನ್ನು ಕೊಡುತ್ತೆ, ಅದೇ ರೀತಿ ವಿಜ್ಞಾನ ಆಸಕ್ತಿಗೋಸ್ಕರ, ವಿಜ್ಞಾನದ ಬೆಳವಣಿಗೆಗೋಸ್ಕರ ಚಿಂತಕರ ಚಾವಡಿಯಿಂದ ಬಂದಂಥ ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ವರ್ಷ ವೈಜ್ಞಾನಿಕ ಸಮ್ಮೇಳನ ಮಾಡಲಿಕ್ಕೆ ಕನಿಷ್ಠ ನಮಗೆ ಒಂದು ಕೋಟಿ ಯಾರು ಬಿಡುಗಡೆ ಮಾಡಬೇಕು ಅಂತ ಈ ವೇದಿಕೆಯಲ್ಲಿ ನಾನು ಪ್ರಾರ್ಥಿಸ್ಕೊಳ್ತೇನೆ.
ಮನವಿನ ಒತ್ತಾಯ ಎರಡು.
ನನ್ನ ದಾನವಾಗಿ ಒಂದಿಷ್ಟು ಒಟ್ಟು ತೊಡಕಿದೆ ಅಂತ ಹೇಳಿ ನಾಳೆ ಅಷ್ಟರೊಳಗೆ ನಮ್ದಾಗತ್ತೆ. ಅದರ ದಾನವಾಗಿ ಬಿಳಿ ಶಿವಾಲಯ ರವಿ ಅವರು ಸಿಡ್ಲಘಟ್ಟದ ಮನ್ಮಾಚ ಚಿಕ್ಕದಾಸರಳ್ಳಿಯಲ್ಲಿ ಹತ್ತು ಎಕರೆ ಜಮೀನನ್ನು ವ್ಯವಸ್ಥಿತವಾಗಿ ನಮಗೆ ಅಗ್ರಿಮೆಂಟು ಒ ಎಮ್ ಎ ಮಾಡಿಕೊಟ್ಟಿದ್ದಾರೆ.
ಚಿಕ್ಕದಾಸ್.
ಅಲ್ಲಿ ವಿಜ್ಞಾನ ಗ್ರಾಮದ ಹತ್ತು ಎಕರೆ ವಿಜ್ಞಾನ ಗ್ರಾಮದ ಕಲ್ಪನೆ ಏನು ಅಂತಂದರೆ, ಇಲ್ಲಿವರೆಗೂ ಎಲ್ಲ ವಿಜ್ಞಾನಾಲಯಗಳನ್ನು ಒಂದೇ ಸ್ಥಳದಲ್ಲಿ ಖಗೋಳವನ್ನು, ಖಗೋಳಯಾನವನ್ನು, ಪಕ್ಷಿಯಾನವನ್ನು, ಗಣಿತ ಲೋಕವನ್ನು, ಪಕ್ಷಿ ಲೋಕವನ್ನು, ವಿಜ್ಞಾನ ಲೋಕವನ್ನು, ಪರಿಸರ ಲೋಕವನ್ನು, ಸಮಾಜ ಲೋಕವನ್ನು ಅಲ್ಲೇ ಸಂಶೋಧನೆಯನ್ನು ಮಾಡಲಿಕ್ಕೆ ಅಲ್ಲಿ ನಾವು ತಯಾರು ಮಾಡಿದ್ದೇವೆ. ಅದರ ಪ್ರಾಜೆಕ್ಟ್ ಎಲ್ಲ ವಿಜ್ಞಾನ ಗ್ರಾಮದ ಕಲ್ಪನೆ ನಾಳೆ ಬಿಡುಗಡೆಯಾಗತ್ತೆ. ಈಗಾಗಲೇ ಬಿಡುಗಡೆಯಾಗಿದೆ. ನಾಳೆ ಸ್ಕ್ರೀನಲ್ಲೂ ಕೂಡ ಅದೆಲ್ಲ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಿಮ್ಮ ಮುಂದೆ ಪ್ರದರ್ಶನ ಆಗುತ್ತೆ. ಆ ಪ್ರದರ್ಶನ ಆದಾಗ ನಿಮಗೆ ಅದರ ಮೂಲ ಉದ್ದೇಶ ಏನು ಅಂತ ಹೇಳಿ ಗೊತ್ತಾಗುತ್ತೆ.
ಸರ್, ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ.
ವೈಜ್ಞಾನಿಕ ಸಮ್ಮೇಳನ ಮಾಡಲಿಕ್ಕೆ ಸರ್ಕಾರ ಮುಂದಾಗಿದ್ದಾರೆ. ಯಾಕಾಗಿ ಸಮ್ಮೇಳನ, ಯಾರಿಗಾಗಿ ಸಮ್ಮೇಳನ, ಯಾವ ವಿಚಾರವಾಗಿ ಸಮ್ಮೇಳನ ಅನ್ನೋದನ್ನ ಅವ್ರ ಮಾತಲ್ಲೇ.